Welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೇ ನೋಡಿ, ನೀವು ಆರಾಮದೆ ಅಂತ ಅನ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ ನೋಡಿರಿ, ಶ್ರೇಹಾನ್ಗೆ ಸ್ಕೂಲಿಂದ ಕರ್ಕೊಂಬರತ್ತಿದ್ನಿ. ಅವ ಒಂದೊಂದು ಸ್ಟೆಪ್ ಎನ್ಸ್ಕೊಂತ 1 2 3 ಹಿಂಗೆ ಅನ್ಕೊಂಡು ಹೊಂಟಿದ್ ನೋಡಿರಿ. ಸ್ಟೆಪ್ ಎನ್ಸಾಕತ್ತಿದ್ದ. ಒಂದೊಂದು ಕಡೆ ಸ್ಕೂಲ್ ಬ್ಯಾಗ್ ಕೊಟ್ಟ, ಮತ್ತು ಒಂದು ಟಿಫಿನ್ ಬ್ಯಾಗ್ ಬಾಕ್ಸ್ ಬ್ಯಾಗ್ ಕೊಟ್ಟ, ಹಿಂಗೆ ಆಟ ಮಾಡ್ಕೊತ ಹೊಂಟ ನೋಡಿರಿ ಫ್ರೆಂಡ್ಸ. ಸಾಯಂಕಾಲ ನಾನಿಲ್ಲಿ ಚೂಡ ಮಾಡ್ಬೇಕಂತೇಳಿ ಚೂಡ ಹಚ್ಚಕತ್ತೀನಿ ನೋಡಿರಿ. ಚೂಡ 1 kg ತೊಗೊಂಬಂದಿದ್ದರು ರೀ ಇವರು, ನಾನು ಅದ್ರೊಳಗೆ ಸ್ವಲ್ಪ ಹಚ್ಚಕತ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಮಂಗಳವಾರ ಐತಿ. ಶ್ರೇಯಾಂದ ಸಾಲಿ ಸೂಟಿ ಕೊಟ್ಟಿರಲಿಲ್ಲ, ಮತ್ತಂದ್ರೆ ಹಬ್ಬದ ದಿನ ಇತ್ತು, ಅದು ನಾಗರ ಪಂಚಮಿ ದಿನ ಸೂಟಿ ಕೊಟ್ಟಿರಲಿಲ್ಲ. ಹಾಗಾಗಿ ಸ್ಕೂಲಿಂದ ಕರ್ಕೊಂಡು ಬಂದ. ಒಂದೊಂದು ಸಾಲಿ ಸೂಟಿ ಕೊಡ್ತಿದ್ರು, ಒಂದೊಂದು ಸಾಲಿ ಸ್ಕೂಟಿ ಕೊಟ್ಟಿರಲಿಲ್ಲ ನೋಡಿರಿ, ಗೌರ್ಮೆಂಟ್ ಹಾಲಿಡೇ ಕೊಟ್ಟಿರಲಿಲ್ಲ. ಮತ್ತು ಅದಕ್ಕೆ ನಾನು ಸ್ಕೂಲಿಂದ ಕರ್ಕೊಂಬಂದೆ. ಈಗ ಸಾಯಂಕಾಲ ಟೈಮ್ ಆಗೈತಿ, ಹಾಗಾಗಿ ಚೂಡ ಹಚ್ಚಿ ಇಡಬೇಕಂತ ಚೂಡ ಮಾಡಕತ್ತೀನಿ ನೋಡಿರಿ. ಇದಕ್ಕೆ ಇಲ್ಲಿ ನಾನು ಚೂಡಕ್ಕೆ ಎಣ್ಣೆ ಹಾಕೀನಿ, ಮತ್ತು ಸಾಸ್ವೆ ಜೀರಿಗೆ ಹಾಕೀನಿ, ಮತ್ತು ಇದು ಕರಿಬೇವು ಹಾಕೀನಿ ನೋಡಿರಿ ಫ್ರೆಂಡ್ಸ. ಮತ್ತು ಇಲ್ಲಿ ಶೇಂಗಾ ಹಾಕಾಕತ್ತೀನಿ. ಎಲ್ಲ ಒಮ್ಮೆಲೆ ನಾ ಮಾಡಿಡಂಗಿಲ್ಲ ರೀ, ವೇಸ್ಟ್ ಆಗ್ತಾವೆ, ಮತ್ತು ಸ್ವಲ್ಪ ಟೇಸ್ಟ್ ಚೇಂಜ್ ಆಗ್ತೈತಿ. ಹಾಗಾಗಿ 1 ಕಿಲೋ ಒಳಗೆ ಸ್ವಲ್ಪ ಮಾಡಿಡ್ತೀನಿ ರೀ. ಮತ್ತು ಇವನ್ನ ಸ್ವಲ್ಪ ಹಂಗೆ ಉಳ್ದಿದ್ದು ಕಟ್ಟಿ ಇಟ್ನಿ ಅಂದ್ರೆ ಮತ್ತೊಂದು ಸಲ ಯಾವಾಗಾದ್ರೂ ಮಾಡಿ ತಿನ್ನಕ್ಕೆ ಬರ್ತೈತಿ ಅಂಥೇಳಿ. ಇಲ್ಲಿ ನಾನು ಶೇಂಗಾನು ಹಾಕಿ ನೋಡಿರಿ, ಮತ್ತೊಂದು ಸ್ವಲ್ಪ ಪುಟಾಣಿ ಹಾಕ್ತೀನಿ. ಇದಕ್ಕೆ ನಾನು ಕೊಬ್ಬರಿ ಹಾಕಂಗಿಲ್ಲ ರೀ, ಯಾಕಂದ್ರೆ ಕೊಬ್ಬರಿ ಅಷ್ಟು ಇವರು ಯಾರೂ ಇಷ್ಟಪಡೋಂಗಿಲ್ಲ. ಶ್ರೇಹಾನು ಎಲ್ಲ ತೆಗ್ದು ಹೋಗಿತ್ತಾನೆ, ಮತ್ತು ಸನಿಕ ಡ್ಯಾಡಿನೂ ಎಲ್ಲ ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ. ಹಾಗಾಗಿ ಕೊಬ್ಬರಿ ಹಾಕೋದು ಇದ್ರೊಳಗೆ ಸ್ಕಿಪ್ ಮಾಡೇನಿ. ಮತ್ತು ಫ್ರೆಂಡ್ಸ್ ಎಲ್ಲರೂ ಆರಾಮದಾರ ಅಂತ ಅಂದ್ಕೊಂಡಿದ್ದೀನಿ ರೀ. ಮತ್ತು ಹಂಗೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ. ನಿನ್ನೆ ಅಂತೂ ಲಡ್ಡು ಕಟ್ಟೇನಿ, ಲಡ್ಡು ಕಟ್ಟಿದ ವಿಡಿಯೋ ಹಾಕೇನಿ ರೀ ನಿಮ್ಗೆ. ಮತ್ತು ಬೇಸನ್ ಲಡ್ಡು ಕಟ್ಟೋದಿತ್ತು, ತುಪ್ಪ ಕಡಿಮೆ ಬಿತ್ತು, ಹಾಗಾಗಿ ಇಲ್ಲಿ ಬೇಡ, ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಇದನ್ನು ನಡಕ ಮಾಡ್ಕೊಂಡು ಬರ್ತೈತಿ ಅಂಥೇಳಿ ನಾನು ರವೆ ಲಡ್ಡು ಅಷ್ಟೇ ಕಟ್ಟಿದ್ದೆ ನೋಡಿರಿ ಹಬ್ಬಕ್ಕೆ. ಮತ್ತು ಇದೊಂದು ಸ್ವಲ್ಪ ಚೂಡ ಆದ್ರೆ ಆತ್ರಿ, ಮತ್ತು ಇನ್ನು ಬೇರೆ ಯಾವುದು ಉಂಡೆ ಅದು ನಾನು ಮಾಡಿಲ್ಲ ಈ ಸಲ. ನೋಡ್ಬೋದು ಫ್ರೆಂಡ್ಸ್, ಇವೆಲ್ಲ ಹುರಿಯಾಕತ್ತಾವ್ರಿ ಕ್ಲೀನಾಗಿ ಈ ಥರ. ಮತ್ತು ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಬೇಕು ರೀ, ಹಿಂಗೆ ಹಾಕೋದ್ರಿಂದ ಟೇಸ್ಟ್ ಆಗ್ತೈತಿ. ಮತ್ತು ಇದಕ್ಕೆ ಕಲ್ಲುಪ್ಪು ಹಾಕ್ಬೋದು, ಕಲ್ಲುಪ್ಪು ನಾನು ಹಾಕಿಲ್ಲ, ಕಲ್ಲುಪ್ಪು ಹಾಕಿದ್ರೂ ಟೇಸ್ಟ್ ಆಗ್ತೈತಿ. ಸ್ವಲ್ಪ ಸ್ವಲ್ಪ ಚೇಂಜ್ ಅನಿಸ್ತೈತಿ ರೀ ಟೇಸ್ಟ, ಆದರೂ ಸೂಪರಾಗಿರ್ತೈತಿ. ಮತ್ತು ಇಲ್ಲಿ ಖಾರ ಹಾಕಕತ್ತೀನಿ ನೋಡಿರಿ, ಇದಿಷ್ಟ ಇದ್ರ ಆತು ನೋಡಿರಿ ಫ್ರೆಂಡ್ಸ. ಸ್ವಲ್ಪ ಹಿಂಗೆ ಹಾಕಿದ್ನಿ ನೋಡಿರಿ. ಸಾರಿ, ನಾನು ಕಲ್ಲುಪ್ಪನ್ನೇ, ಕಲ್ಲುಪ್ಪಲ್ಲ, ಬ್ಲ್ಯಾಕ್ ಸಾಲ್ಟ್ ಅಂತಾರೆ ನೋಡಿರಿ, ಸ್ವಲ್ಪ ಕಪ್ಪ ಉಪ್ಪು ಇರ್ತೈತಿ, ಬ್ಲ್ಯಾಕ್ ಸಾಲ್ಟ್ ಅಂತಾರೆ. ಅದು ಹೆಲ್ತಿಗೂ ಚಲೋ ರೀ, ಮತ್ತು ಸ್ವಲ್ಪ ಟೇಸ್ಟು ಚೇಂಜ್ ಆಗಿರ್ತೈತಿ. ಇದಕ್ಕೆ ನಾವು ಚೂಡಾದು ಮಾಡ್ಬೇಕಾದ್ರೆ ಹಾಕ್ಬೋದು ರೀ. ಮತ್ತು ನಾನಿಲ್ಲಿ ಆ್ಯಕ್ಚುಲಿ ಬೆಳ್ಳುಳ್ಳಿ ಮೇನಾಗಿ ಹಾಕಿ ಇಲ್ಲಿ ನೋಡಿರಿ, ಬೆಳ್ಳುಳ್ಳಿನ ಹೆಚ್ಚು ಇಟ್ಕೊಂಡೇನಿ, ಬಟ್ ಹಾಕಲಿಲ್ಲ. ವಿಡಿಯೋ ಮಾಡತ್ತಿದ್ನಿ, ಹಾಗಾಗಿ ವಿಡಿಯೋ ಮಾಡ್ಬೇಕಾದ್ರೆ ಮರ್ತೇ ಬಿಟ್ನಿ. ಅದಕ್ಕೆ ಏನು ನಾನು ಎಲ್ಲ ಹುರಿದಿದ್ದೀನಿ ನೋಡಿರಿ ಮಸಾಲ, ಅದು ಮಸಾಲ ಒಳಗಿಂದ ಎಣ್ಣೆ ತೆಗೆದು ಬೆಳ್ಳುಳ್ಳಿ ಹುರಿಯಾಕತ್ತೆ ನೋಡಿರಿ. ಬೆಳ್ಳುಳ್ಳಿ ಹುರಿದೆ ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ಕ್ಲೀನಾಗಿ. ಮಿಕ್ಸ್ ಮಾಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ಚೂಡ ಹಸಿರು ಮಾಡಿಟ್ರೆ ಆಯ್ತು ನೋಡಿರಿ. ಬೆಳ್ಳುಳ್ಳಿನೂ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿನಿ, ಮತ್ತು ಉಪ್ಪು ಹಾಕಾಕತ್ತೆ ನೋಡಿರಿ ರುಚಿಗೆ ತಕ್ಕಷ್ಟು.
ಸೊ ಫ್ರೆಂಡ್ಸ, ಇವರು ಬಂದ್ರೆ ಡ್ಯೂಟಿಯಿಂದ ಮತ್ತು ಗುಡಿಗಂತೂ ಹೋಗಿಲ್ಲ, ಹಾಲು ಎರಿಬೇಕಲ್ರಿ. ಹಾಗಾಗಿ ಇವನಷ್ಟು ಚೂಡ ನಾನು ಹಚ್ಚಿ ಇಟ್ನೆ ಅಂತಂದ್ರೆ ಇವರು ಬರ್ತಾರೋ. ಬಂದ್ರಂದ್ರೆ ಈಗ ಗುಡಿಗೆ ಹೋಗಿ ಬರ್ಬೇಕ್ರಿ. ಮತ್ತು ಇವ್ರು ಬಂದಾರ್ರಿ, ರೆಡಿ ಆಗೇನಿ, ನಾನು ರೆಡಿ ಆಗೇನಿ, ಮತ್ತು ಶ್ರೀಹಾನು ರೆಡಿ ಆಗೇನಿ ನೋಡಿರಿ. ಮಳೆ ಅಂತೂ ಹೊರಗೆ ಬರಾಕತ್ತೈತಿ. ಸಾಯಂಕಾಲ 7 ಗಂಟೆ ಆಗೈತಿ, ಕತ್ಲೆ ಆಗಕ್ಕೆ ಬಂದೈತೆ ನೋಡಿರಿ ಫ್ರೆಂಡ್ಸ. ಮತ್ತು ಜಿಟಿ ಜಿಟಿ ಮಳೆನೂ ಚಾಲು ಐತಿ ಹೊರಗೆ. ಟೈಮ್ ಮಾಡಿ ಬಂದಾರ್ರಿ ಇವ್ರು. ಮುಂಜಾನೆಂದ ಹಾದಿ ಕದ್ನೆ ಇವರು ಆ ಕಡೆ ಈ ಕಡೆ ಹಳ್ಳಿ ಒಳಗೆ ಹೋಗಿದ್ರು. ಹಾಗಾಗಿ ಈಗ ಹೊಂಟೆ ನೋಡಿರಿ ಫ್ರೆಂಡ್ಸ. ಹೋಗ್ಕೊಡ್ಗೆನ ಕತ್ಲೆ ಆಗ್ತೈತೆ ಅನಿಸ್ತೈತಿ, ಯಾಕಂತಂದ್ರೆ ಸ್ವಲ್ಪ ದೂರ ಐತಿ ಇಲ್ಲಿಂದ. ಇಲ್ಲಿ ಹೊನ್ನಮ್ಮನ ದೇವಸ್ಥಾನ ಅಂತ ಐತೆ ನೋಡಿರಿ, ಅಲ್ಲಿ ಹೊಂಟೇವಿ. ಮತ್ತು ಶ್ರೀಹಾನ್ ಡ್ಯಾಡಿ ರೇನ್ಕೋಟ ಹಾಕೋಕತ್ತಾರ ನೋಡಿರಿ, ಮಳೆ ಬರಾಕತ್ತೈತಿ ಅಂಥೇಳಿ. ಶ್ರೀಹಾನ ಹೊರಗೆ ಹೋಗಿ ನಿಂತಾನು ನೋಡಿರಿ ಫ್ರೆಂಡ್ಸ. ನೋಡು ನೋಡು ಕೊಡಗಿನ ಎಷ್ಟು ಕತ್ಲೆ ಆಯ್ತು. ಅದ್ರೊಳಗೂ ಗುಡಿ ಹತ್ರ ಯಾರು ಇರ್ತಾರೋ ಇಲ್ಲ ಅಂತ ಡೌಟ್ ಇತ್ತು. ಡೌಟ್ಲೇನ ಹೊಂಟೇನಿ ನೋಡೋಣ ಈಗ ಏನಂಥೇಳಿ. ಮಾಲೆ ತೊಗೋಕತ್ತೀನಿ ದೇವರಿಗೆ. ಬೆಳಿಗ್ಗೆ ಇದ್ರೆ ಎಲ್ಲರೂ ಇರ್ತಾರೋ ಗುಡಿ ಹತ್ರ. ಮತ್ತು ಈಗ ಟೈಮ್ ಆಗೈತಿ, ಇರ್ತಾರಲ್ಲೋ ಡೌಟ. ಆದ್ರೂ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಹೋಗ್ಬೇಕಂತೇಳಿ ಹೊಂಟೇವಿ ನೋಡಿರಿ ಫ್ರೆಂಡ್ಸ. ಇಲ್ಲಾಂದ್ರೆ ಹೊರಗಡೆಯಿಂದ ಆದರೂ ಪೂಜೆ ಮಾಡಕ್ಕೆ ಬರ್ತೈತೆ ಅಂಥೇಳಿ. ನೋಡಿರಿ ಇಲ್ಲಿ ಗುಡಿ ಕ್ಲೋಸ್ ಆಗೈತಿ. ಎಷ್ಟು ಕತ್ಲೆ ಆಗೈತೆ ಅಂದ್ರೆ ಹೆಚ್ಚು ಜನ ಯಾರೂ ಇಲ್ಲ ಇಲ್ಲಿ. ಫಸ್ಟ್ ನಾವು ಹೋಗಿದ್ದು ರೀ, ಆಮೇಲೆ ಬೆಳಗ್ಗೆಲ್ಲ ಬಂದು ಬಂದು ಹೋಗಿದ್ದಾರೆ ಅನಿಸ್ತೈತಿ. ಫಸ್ಟ್ ನಾವು ಹೋಗಿದ್ದು ರೀ, ಮತ್ತು ಆಮೇಲೆ ಒಂದು ಇಬ್ಬರು ಜನ ಬಂದು ದೇವ್ರ ನಮಸ್ಕಾರ ಮಾಡಕತ್ತಾರು. ಗುಡಿ ಅಂತೂ ಸಣ್ಣದೈತ್ರಿ. ಮತ್ತು ನೈಟ್ ವಿಡಿಯೋ ಮಾಡ್ಕೊಕತ್ತೇನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಪೋರ್ಟ್ ಮಾಡಿ. Thank you.